Dravyasangraha ಇದು ದ್ರವ್ಯ ಸಂಗ್ರಹವು, ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆಚಾರ್ಯರತ್ನ ಮುನಿವರೇಣ್ಯರು ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಗಳ ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು. ಆರು ದ್ರವ್ಯ ಏಳು ತತ್ವ ನವ ಪದಾರ್ಥಗಳ ವಿಷಯ ವಿಶ್ಲೇಷಣೆಯು ಇದರಲ್ಲಿ ಅಡಗಿದೆ. ಆಚಾರ್ಯ ಪುಣ್ಯ ಸಾಗರ ಮುನಿಗಳ ವ್ಯಾಖ್ಯಾನದಿ ಧಾರೆಯಾಗಿ ಬರುತ್ತಲಿರುವುದು ದ್ರವ್ಯ ಸಂಗ್ರಹ. ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಮೂಲ ಮಂತ್ರದಿ ಪರಮೇಷ್ಠಿಗಳೈವರ ಧ್ಯಾನ, ಸ್ವರೂಪ ತೋರ್ಪ ದ್ರವ್ಯ ಸಂಗ್ರಹವು. ದ್ರವ್ಯ ಸಂಗ್ರಹ ಇದು ದ್ರವ್ಯ ಸಂಗ್ರಹವು.
ಇಲ್ಲಿ ಏನು ಹೇಳ್ತಾರೆ ಅಂದ್ರೆ ಭಾವಾಶ್ರವ ದ್ರವ್ಯಾಶ್ರವದ ಲಕ್ಷಣ ಹೇಳ್ತಾರೆ. ಆಸವದಿಜೇನ ಕಮ್ಮಂ ಪರಿಣಾಮೇನ ಪಣೋ ಸವಿನ್ಯೇವೋ ಭಾವಾಸವ ಜಿನರ್ಥೋ ಕಮ್ಮಾಸವಣಂ ಪರಹೋದಿ. ಇಲ್ಲಿ ಆತ್ಮನ ಯಾವ ಪರಿಣಾಮದಿಂದ ಪುದ್ಗಲ ಕರ್ಮವು ಬರುತ್ತದೆಯೋ ಅದು ಜಿನೇಂದ್ರ ಭಗವಾನರ ಮೂಲಕ ಹೇಳಲಾಗಿರುವ ಭಾವಾಶ್ರವ ಎಂದು ತಿಳಿಬೇಕು. ಇಲ್ಲಿ ಆತ್ಮನ ಭಾವ ಏನೈತಿಲ್ಲ ಅದು ಎಲ್ಲ ದ್ರವ್ಯದಿಂದ ತಿಳ್ಕೊತೈತಿ, ಜೀವದಿಂದ ತಿಳ್ಕೊತೈತಿ, ತತ್ವದಿಂದ ತಿಳ್ಕೊತೈತಿ. ತತ್ವದಿಂದ ತಿಳ್ಕೊಂಡಾಗ ಆಶ್ರವ ಆಗ್ತೈತಿ. ಅಲ್ಲಿ ಭಾವಾಶ್ರವನ್ನು ತಿಳ್ಕೊಳ್ಬೇಕು. ಇನ್ನು ಭಾವ ಅಂತಂದ್ರೆ ಏನು? ಆತ್ಮ. ಭಾವ ಅಂದ್ರೆ ಏನ? ಆತ್ಮ. ಹೌದನಿಲ್ಲ? ಇಲ್ಲಿ ನಾವು ತನದಿಂದ ಅಂದ್ರೆ ಶರೀರ ತನ್ನಿಂದ ತಾನ ಬರೋದಿಲ್ಲ, ಅದು ತನ್ನಿಂದ ತಾನ ಆಶ್ರವ ಆಗೋದಿಲ್ಲ, ಅದು ತನ್ನಿಂದ ತಾನ ಅದು ಬಂದ್ ಆಗೋದಿಲ್ಲ. ಅದು ನಾ ಏನಾರು ಕಿಡಿಗೇಡಿ ಮಾಡಿದಾಗ ಒಂದು ಕಲ್ಲು ತೊಗೊಂಡು ಹೊಡೆದ್ರೆ ಏನಾಗತೈತಿ? ಸುಮ್ಮನೆ ಕುಂದ್ರಕ್ಕಾಗಲ್ಲ ನಿನಗೆ ಅಂತೇನಿಲ್ಲ. ಅವಾಗ ಕರ್ಮ ಬಂದಾಕತ್ತೇನಿಲ್ಲ, ಹೇಳೋಕ್ಕಾಗೋದಿಲ್ಲ ನಿನಗೆ, ಎಷ್ಟು ಸಲ ಹೇಳ್ಬೇಕು ನಿನಗೆ ಅಂತೇಳಿ ನೀವು ಸಂಕೇತದಿಂದ ಹೇಳ್ತಿರಲ್ಲ, ಅವಾಗ ಆಶ್ರವ ಆಗ್ತೈತಿ. ಆಶ್ರವ ತಾನ ಆಗೋದಿಲ್ಲ, ತನ್ನಿಂದ ತಾನ ಆಶ್ರವ ಆಗೋದಿಲ್ಲ. ಆಶ್ರವ ಆಗ್ಬೇಕಾದ್ರೆ ಏನಾಕತಿ? ಏನಾರು ಕೆಲಸ ಮಾಡಿದ್ರೆ ಆಶ್ರವ. ಈಗ ಅವ್ನು ಕೆಲಸ ಮಾಡಕತ್ತಾನ ಆಶ್ರವ ಆಗತ್ತೆ, ಕಟ್ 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 ಆವಾಜ್ ಆಗತೈತಿ. ಅದು ನಿನ್ನ ಕರ್ಮದ ಉದಯ, ನಾ ಏನು ಮಾಡ್ಬೇಕು? ಹೌದನಿಲ್ಲ? ನಿನ್ನ ಅವಸ್ಥೆ ಅದು, ಅದು ಆಶ್ರವ ಆಗೋದು. ಅದು ಅದ್ರೊಳಗೆ ನೀವು ಕೇಳಬೇಕು, ಅದ್ರೊಳಗೆ ಕಟ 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 ಅನ್ಕೊಂತ ಏಕಾಗ್ರತೆ ಮಾಡ್ಕೊಳ್ಬೇಕು. ಅದು ತನ್ನಿಂದ ತಾನ ಆಶ್ರವ ಆಗೋದಿಲ್ಲ, ಅದು ತನ್ನಿಂದ ತಾನ ಆಶ್ರವ ಆಗೋದಿಲ್ಲ. ಅದು ಆಶ್ರವ ಆಗ್ಬೇಕಾದ್ರೆ ಹೆಂಗಾಗ್ತೈತಿ ಆಶ್ರವ? ಅದು ಭಾವದಿಂದ ಆಶ್ರವ ಆಗ್ತೈತಿ. ನಾನು ಯಾವ ಥರ ಭಾವ ಮಾಡ್ತೀನಿ ಆ ಥರ ಆಶ್ರವ ಆಗ್ತೈತಿ. ಭಾವ ಎಲ್ಲಿಂದ ಆಗ್ತೈತಿ? ಆತ್ಮದಿಂದ ಆಗ್ತೈತಿ. ಆತ್ಮ ಏನು ಮಾಡ್ತಾನ? ಇದು ಹರ್ಷ ವಿಷಾದ ಮಾಡ್ತಾನ. ಹರ್ಷ ವಿಷಾದ ಮಾಡಿದಾಗ ಏನಾಗ್ತೈತಿ? ಅವ ಕರ್ಮ ಬಂದಾಗ್ತೈತಿ. ಕರ್ಮ ಯಾರು ಕಟ್ಕೊಂಡರು? ನಾವು ಕಟ್ಕೊಂಡೇವಿ, ಹೌದಿಲ್ಲ? ಕರ್ಮಗಳನ್ನು ಕಟ್ಕೊಳ್ಳೋರು ಯಾರು? ಜೀವ. ಜೀವದಿಂದ ಏನು ಕಟ್ಕೊಂಡ್ರಿ? ಕರ್ಮವನ್ನು ಕಟ್ಕೊಂಡ್ರಿ, ಹೌದಿಲ್ಲ? ಆತ್ಮ ಭಾವ ಆತ್ಮ ಒಂದು ತಿಳ್ಕೊಳ್ಳ. ಅಶುದ್ಧಾತ್ಮ ಕಟ್ಕೊತೈತಿ, ಶುದ್ಧಾತ್ಮ ಕಟ್ಕೊತೈತಿ. ಅಶುದ್ಧಾತ್ಮ ಎಲ್ಲಿಂದ ಬಂತು? ಕರ್ಮದಿಂದ ಬಂತು. ಕರ್ಮ ಎಲ್ಲಿಂದ ಬಂತು? ರಾಗದ್ವೇಷದಿಂದ ಬಂತು. ರಾಗದ್ವೇಷ ಎಲ್ಲಿಂದ ಬಂತು? ಪರಿಗ್ರಹದಿಂದ ಬಂತು. ಪರಿಗ್ರಹ ಎಲ್ಲಿಂದ ಬಂತು? ನೀ ಗಳಿಸಿದ್ದು ಬಂತು. ನೀ ಎಲ್ಲಿಂದ ಗಳಿಸಿದಿ? ಪಾಪದಿಂದ, ಪುಣ್ಯದಿಂದ ಗಳಿಸಿದಿ. ಇದಕ್ಕೇನಂತಾರು? ಭಾವಾಶ್ರವ ಅಂತಾರೆ. ದ್ರವ್ಯಾಶ್ರವ, ಭಾವಾಶ್ರವ. ತಿಳಿತೇನೆ ನಿಮಗೆ? ಆಶ್ರವ ಮಾಡ್ಬೇಕಂದ್ರೆ ಕರ್ಮ ಬಂದಾಗ್ತೈತೇನಿಲ್ಲ. ಅದಕ್ಕೆ ಕರ್ಮ ಸ್ವತಃ ಮಾಡ್ಕೊಂತಾರೋ ನಾವು ಮಾಡ್ಕೊಂತೇವೆ. ತನ್ನಿಂತಾನ ಭಾವಾಶ್ರವ ಬಂದಾಗೋದಿಲ್ಲ. ಅರ್ಥತಿಲ್ಲ? ಅಪ್ಪಣ್ಣು ಆತ್ಮನ ಜೀರ್ಣ ಯಾವ ಪರಿಣಾಮೇಣ. ಪರಿಣಾಮ ಅಂದ್ರೆ ಪರಿಣಾಮ ಅಂದ್ರೆ ಏನು? ಪರಿಣಾಮ ಅಂದ್ರೆ ಆತ್ಮ. ನಿನ್ನ ಆತ್ಮ ಯಾವ ಥರ ಭಾವನೆ ಮಾಡ್ಕೊತೈತಿ ಆ ಥರ ನಿನ್ನ ಕರ್ಮ ಬಂದಾಗ್ತೈತಿ. ದ್ರವ್ಯಾಶ್ರವನು ಬಂದಾಕತಿ, ಪಾಪಾಶ್ರವನು ಬಂದಾಗ್ತೈತಿ. ಎರಡೂ ಕರ್ಮ ಬಂದಾಗ್ರೆ ಯಾರು? ಆತ್ಮ. ಏನ ಕರ್ಮ ಪುದ್ಗಲ ಕರ್ಮವು ಆಶ್ರವದಿ ಬರೀ ಪುದ್ಗಲ ಕರ್ಮದಿಂದನೇ ಆಶ್ರವ ಆಗ್ತೈತಿ, ಪುದ್ಗಲ ಕರ್ಮದಿಂದನೇ ಆಶ್ರವ ಆಗ್ತೈತಿ. ಹಂಗಾರೆ ಸ ಅದು ವಹ, ವಹ ಅಂದ್ರೇನು? ಆ ಕರ್ಮಗಳು. ಜೀರ್ಣತ್ವ ಯಾರು ಹೇಳಿದರು? ಜಿನೇಂದ್ರ ಭಗವಂತರು ಹೇಳಿದರು. ಜಿನೇಂದ್ರ ಭಗವಂತರು ಏನಂತ ಹೇಳಿದರು? ಜೀರ್ಣತ್ವ ಕಮ್ಮಾಶ್ರವಣ ಪರದು ಹೋದಿ.
ಅಂದ್ರೆ ವಿಜ್ಞೇಯೋ ತಿಳಿಯಬೇಕು. ಕರ್ಮಾಶ್ರವಣಂ ಕರ್ಮ ಬರುವಿಕೆ, ಪರೋ ದ್ರವ್ಯಾಶ್ರವ ಅದನ್ನಿಲ್ಲ ಓದಿ. ದ್ರವ್ಯಾಶ್ರವ ಅಂದ್ರೇನು? ಅನ್ಯರಿಂದ, ಬೇರೆಯವರಿಂದ, ಮತ್ತೊಬ್ಬರಿಂದ, ಪರರಿಂದ, ಇನ್ನೊಬ್ಬರಿಂದ ಮಾಡಿದ ಕರ್ಮದಿಂದ, ನಾನು ಮಾಡಿದ ಕರ್ಮದಿಂದ, ಅವರು ಮಾಡಿದ ಕರ್ಮದಿಂದ ಕರ್ಮಾಶ್ರವ ಬಂದಾಗ್ತೈತಿ. ಏನು ಬಂದಾಗ್ತೈತೆ? ಕರ್ಮಾಶ್ರವ ಬಂದಾಗ್ತೈತಿ. ನೀವು ಇಲ್ಲಿ ಬಂದು ಕುಂತೀರಿ, ಈಗ ಪುಣ್ಯಾಶ್ರವ ಬಂದಾಗ್ತೈತೆ, ಪಾಪಾಶ್ರವ ಬಂದಾಗ್ತೈತಿ. ಇಲ್ಲಿ ಪುಣ್ಯಾಶ್ರವನೂ ಇಲ್ಲ, ಪಾಪಾಶ್ರವನೂ ಇಲ್ಲ. ಇಲ್ಲಿ ಏನಾಗ್ತೈತಿ ಈಗ? ನಿರ್ಜನ ಆಗ್ತೈತಿ, ನಿರ್ಜನ. ಅದನ್ನಿಲ್ಲ. ದ್ರವ್ಯಾಶ್ರವ ಓದಿ ಆಗಿರುತ್ತದೆ. ಆತ್ಮನಲ್ಲಿ ಕರ್ಮಗಳು ಬರುವಿಕೆ ಆಶ್ರಮವಾಗಿದೆ. ಆಶ್ರಮದಲ್ಲಿ ಎಷ್ಟು ಪ್ರಕಾರ ಅದಾವ? ಭಾವಾಶ್ರವ, ದ್ರವ್ಯಾಶ್ರವ, ಮಿಥ್ಯಾತ್ವ, ಅವಿರತಿ, ಪ್ರಮಾದ, ಕಷಾಯ, ಯೋಗ. ಇವು ಪ್ರಮಾದದ, ಪ್ರಮಾದ ನೀವು. ಪ್ರಮಾದಕ್ಕೆ ಭೇದ ಅದಾವು, ಪ್ರಮಾದಕ್ಕೆ ಭೇದ ಅದಾವು. ಹೌದಿಲ್ಲ? ನೀ ಮಿಥ್ಯಾತ್ವ ಮಾಡ್ತಾ ಇರ್ತಿದ್ದಿ. ಎಂಥ ಮಿಥ್ಯಾತ್ವ ಮಾಡ್ತೀನಿ ನೀನು? ಮಿಥ್ಯಾತ್ವ ಎಂಥದ್ದು ಮಾಡ್ತಿದ್ದಿ? ಸರಿ ಇದ್ದಿದ್ದನ್ನು ಸುಳ್ಳು ಮಾಡೋದು, ಸುಳ್ಳು ಇದ್ದಿದ್ದನ್ನು ಸರಿ ಮಾಡೋದು, ಸರಿ ಇದ್ದಿದ್ದನ್ನು ಕೆಟ್ಟ ಮಾಡೋದು, ಕೆಟ್ಟ ಇದ್ದಿದ್ದನ್ನು ಇದ ಮಿಥ್ಯಾತ್ವ. ಮಿಥ್ಯಾತ್ವ ಎಲ್ಲಿಂದ ಬಂತು ನಿಮ್ಗೆ? ಅನಾದಿ ಕಾಲದಿಂದ ಬಂದೈತಿ. ಮಿಥ್ಯಾತ್ವ ಮಾಡ್ಕೊಂತಾನೆ ಬಂದಿದೆ, ಹೌದನಿಲ್ಲ? ಮಿಥ್ಯಾತ್ವ ಅದು ಒಂದು ಕರ್ಮ ಬಂದ ಆಗುತ್ತದೆ. ಮಿಥ್ಯಾತ್ವ ಯಾರು ಬಂದು ಮಾಡ್ಕೊಂತಾರೆ? ಜೀವಕರ್ತ. ಜೀವದಿಂದ ಜೀವ ಮರಣ ಆಗ್ತಾನ, ಜೀವ ಜನ್ಮ ಆಗ್ತಾನ, ಜೀವ ಹುಡ್ತಾನ, ಜೀವ ಪರ್ಯಾದ ಬರ್ತಾನ, ಜೀವ ಅನ್ಯ ಪರ್ಯಾದ ಹೋಗ್ತಾನ. ಇದೇ ಮಿಥ್ಯಾತ್ವ. ಮಿಥ್ಯಾತ್ವ ಅಂದ್ರೇನು? ತಿರುಗಾಡೋದು, ಪರಿಭ್ರಮಣೆ ಮಾಡ್ಕೊಳ್ಳೋದು. ಮಿಥ್ಯಾತ್ವ ಎಲ್ಲಿದೆ? ಕುಗುರು ಕುದೇವ ಕುಶಾಸ್ತ್ರದ ನಿಮಿತ್ತದಿಂದ ಮಿಥ್ಯಾತ್ವ. ದೇವಗುರು ಶಾಸ್ತ್ರ ಇದ್ದಾಗ ಏನಾಗ್ತೈತಿ? ಮಿಥ್ಯಾತ್ವ ಹೊರಟು ಹೋಗ್ತೈತಿ. ಪಾಪ ಮಾಡೋದು ಯಾರು? ಶಾರೀರಿಕ ಕೆಲಸದಿಂದ, ಶರೀರದಿಂದ ಪಾಪ ಮಾಡ್ತೀವಿ, ಕಾಯಿಂದ ಪಾಪ ಮಾಡ್ತೀವಿ, ಮನದಿಂದ ಪಾಪ ಮಾಡ್ತೀವಿ, ವಚನದಿಂದ ಪಾಪ ಮಾಡ್ತೀವಿ, ಮಾಡ್ತೇವನಿಲ್ಲ? ಇದಕ್ಕೇನಂತಾರ? ಮಿಥ್ಯಾತ್ವ. ಏನಂತಾರೆ ಇದಕ್ಕೆ? ಅವಿರತಿ, ಪ್ರಮಾದ, ಕಷಾಯ, ಯೋಗ. ಅದು ಮುಂದೆ ತಿಳಿಸುತ್ತಂತಡಿ. ಒಂದು ಮತ್ತು ಕಮಸು ಕರ್ಮದಿಂದ ಪಣ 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 ಏನದಾವು? ಐದೈದು. ಎಷ್ಟದಾವು? ಐದೈದು. ಮೊದಲ ಶ್ಲೋಕ ಹೇಳಿ. ಮಿಥ್ಯಾತ್ವ ವಿರದ ಪಮದ.